ಮಾಡಬೇಕದು ರಾಜ್ಯಾಧ್ಯಕ್ಷ ಸರ್ ಏನದು ಕರ್ನಾಟಕದ ರಾಜಹುಲಿ ಕೂಡಿ ಮಾಡಬೇಕವ್ರು ಸರ್ ಅವರು ಲೋಕಸಭಾ ಕ್ಷೇತ್ರದಾಗಿದ್ದರು ಇನ್ನೂ ಕೆಲವೊಂದು ಜನ ಈಗೇನು ರಾಜ್ಯ ಪದಾಧಿಕಾರಿಗಳಾಗ್ಯಾರಲ್ಲ ವಿಜಯಪುರಗೆ ಅವರು ಇನ್ನು ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡ್ಲಕ್ಕತ್ತಾರೆ ಅದು ಹಾಸನ ಇರ್ಬೋದು ತುಮಕೂರು ಇರ್ಬೋದು ಬಾಗಲಕೋಟೆ ಇರ್ಬೋದು ಇವರೆಲ್ಲ ಪದಾಧಿಕಾರಿ ಆಗ್ಯಾರ ರಾಜ್ಯದ ಆದ್ರೆ ಎಲ್ಲ ಒಳಗ ಕಾಂಗ್ರೆಸ್ನ ವಿಜಯ್ ಕೆಲಸ ಮಾಡ್ತಾರೆ ಅವ್ರಿಗೆ ವಿಜೇಂದ್ರ ಅವರು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಹಚ್ಚ ಹೋಗಿ ರಾಜೀನಾಮೆ ತೊಗೊಂಡು ಅವರು ಮುಕ್ತ ಮಾಡ್ಬೇಕು ಇಲ್ಲಾಂದ್ರೆ ವಿಜೇಂದ್ರನೇ ತಪ್ಪಿದಸ್ ಆಗ್ತಾರೆ ಕ್ರಮ ಅವ್ರ ವಿಜಯೇಂದ್ರ ರಾಜ್ಯಾಧ್ಯಕ್ಷದ ಮತ್ತೆ ತನಗೆ ಬೇಕಾದವ್ರನ್ನೆಲ್ಲ ರಾಜ್ಯ ಉಪಾಧ್ಯಕ್ಷ ಪ್ರಧಾನ ಕರೆಸಿ ಮಾಡ್ಕೊಂಡ ಅವರೇ ಪಕ್ಷದ ವಿರುದ್ಧ ಕೆಲಸ ಮಾಡ್ಲಾಕ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡೋದು ಆರೋಪ ಆ ಕ್ರಮ ತಗೊಳ್ಲಿಲ್ಲ ಅಂದ್ರೆ ವಿಜೇಂದ್ರನೇ ತಲೆದಂಡೆ ಆಗ್ಬೇಕಾಗತ್ತೆ ಮುಂದೆ ಕೆಚ್ಚರ್ಗೊಳ್ಳೋದ ನಾನು ಬಯಸ್ತಾ ಇದ್ದೀನಿ ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರು ಅವರೇನು ಪಕ್ಷದ ವಿರುದ್ಧ ಅಂದೂ ಮಾತಾಡಿಲ್ಲ ಪಕ್ಷದ ಆದೇಶದಂತೆ ಶಾಸಕ ಸ್ಥಾನ ಬಿಟ್ಟುಕೊಟ್ಟ ನಾವು ಅವ್ರಿಗೆ ಗೌರವ ಕೊಡೋದು ಈ ಏನದಾರ ಮಾತೃಹೃದಯದ ಪೂಜ್ಯ ತಂದೆಯವರು ಹಾಗೂ ಮಾ ಮಾತೃಹೃದಯದ ಪೂಜ್ಯ ತಂದೆಯವರ ಕಿರಿಯ ಮಗ ಹಾಗೂ ಮಾತೃಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಮೂರು ಮಂದಿ ಕೂಡ ಗೌರವ ಕೊಡೋದು ಕಲಿಯಿಲ್ಲ